ಸರ್ಚ್ ಬಾರ್ ಮೇಲೆ STS MDM ಎಂದು ನಮೂದಿಸಿ ಲಾಗಿನ್ ಆಗುವುದು. ನಂತರ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ ನಂತರ 3 ಲೈನ್ಸ್ ಬಾರ್ ಮೇಲೆ ಕ್ಲಿಕ್ ಮಾಡಿ ಸ್ಕ್ರೋಲ್ ಡೌನ್ ಮಾಡ್ತಾ ಹೋಗಿ ಕೆಳಗಡೆ inward ಐಟಮ್ಸನ್ನು ಕ್ಲಿಕ್ ಮಾಡಿ. ನಂತರ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನ್ಯೂ ಎಂಬ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಪಿಕ್ ಎ ಡೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಶಾಲೆಗೆ ಸರಬರಾಜಾದ ದಿನಾಂಕವನ್ನು ನಮೂದಿಸಿ. ನಂತರ ವೆಹಿಕಲ್ ನಂಬರ್, ಸರಬರಾಜು ಮಾಡಿದ ಲಾರಿಯ ನಂಬರನ್ನು ನಮೂದಿಸಿ. ರಸೀದಿಯ ಮೇಲೆ ಇರುತ್ತದೆ. ನಂತರ ಡೆಲಿವರಿ ನೋಟ್ ID, ಇದು ಸಹ ರಸೀದಿಯ ಕ್ರಮ ಸಂಖ್ಯೆಯಾಗಿರುತ್ತದೆ. ಇದನ್ನು ನಮೂದಿಸಿ. ನಂತರ ಕೆಳಗೆ ಆ್ಯಡ್ inward ಐಟಮ್ಸ್ನಲ್ಲಿ ಕ್ಲಿಕ್ ಮಾಡಿ. ತೂರ್ ದಾಲ್ ಪ್ರಮಾಣ ಗಮನಿಸಿ. ಬೇಳೆ 20 + 20 40 kg. ನಂತರ ಆ್ಯಡ್ ಕ್ಲಿಕ್ ಮಾಡಿ. ಐಟಮ್ಸ್ ಚೆಕ್ ಮಾಡಿ. ಸನ್ಫ್ಲವರ್ ಆಯಿಲ್ ಎಂಟ್ರಿ ಮಾಡಿ. ಲೀಟರ್ ಲೆಕ್ಕದಲ್ಲಿ ಭರ್ತಿ ಮಾಡುವುದು. ನಂತರ ಆ್ಯಡ್ ಐಟಮ್ಸ್ ಚೆಕ್.
ಹೀಗೆ ಅಕ್ಕಿ, ಗೋಧಿ, ಬೇಳೆ, ಎಣ್ಣೆಯನ್ನು ಕೆಜಿ ಲೆಕ್ಕದಲ್ಲಿ ಭರ್ತಿ ಮಾಡುವುದು, ಎಣ್ಣೆಯನ್ನು ಮಾತ್ರ ಲೀಟರ್ ಲೆಕ್ಕದಲ್ಲಿ ಭರ್ತಿ ಮಾಡುವುದು. ಶಾಲೆಗೆ ಈಗಾಗಲೇ ವಿತರಿಸಿರುವ ಹಾಲಿನ ಪುಡಿಯನ್ನು ಸಹ ಈ ದಿನಾಂಕದಲ್ಲಿ ಇರುವಂತೆ ನಮೂದಿಸುವುದು. ಹಾಗೆಯೇ ರಾಗಿ ಮಾಲ್ಟನ್ನು ಸಹ. ಎಲ್ಲ ಎಂಟ್ರಿ ಆದ ಮೇಲೆ ಸೇವ್ ಬಟನ್ ಒತ್ತಿದಾಗ ಗ್ರೀನ್ ಫಾರ್ಮ್ ಓಪನ್ ಆಗುತ್ತೆ.